ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಟಾಟಾ I P L ನ್ಯೂಸ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಹೈಯೆಸ್ಟ್ ಬಿಡ್ ರಿಷಬ್ ಪಂತ್ ಇಪ್ಪತ್ತೇಳು ಕೋಟಿ ಹೋಗಿದ್ದಾರೆ. ಬನ್ನಿ, ನಮ್ಮ ಕೊಹ್ಲಿ ಏನು ಹತ್ರ ಕೇಳೋಣ. ಎಲ್ರಿಗೂ ಟಾಟಾ I P ಎಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಹೈಯೆಸ್ಟ್ ಬಿಡ್ ರಿಷಬ್ ಪಂತ್ ಹೋಗಿದ್ದಾರೆ. ನಮಗೇನು ಅನಿಸ್ತಾ ಇದೆ ಅಂತ ಹೇಳಿದ್ರೆ, ಗೋಯಂಕ ನನಗೆ ತಲೆ ಕೆಟ್ಟಿದೆ ಅಂತ ಅನಿಸ್ತಾ ಇದೆ. ಸೀರಿಯಸ್ಲಿ, ಇಪ್ಪತ್ತು ಕೋಟಿಗೆ D C R T M ಮಾಡಿತ್ತು. ಇವರು ಸೀದಾ ಏಳು ಕೋಟಿ ಏರಿಸಿದ್ದಾರೆ. ತಲೆ ಕೆಟ್ಟೋಗಿದೆ ಗೋಯಂಕಣ್ಣಂಗೆ ಅನಿಸ್ತಾ ಇದೆ. ನಿಮ್ಗೆ ಏನು ಅನಿಸ್ತಾ ಇದೆ, ಕಮೆಂಟ್ ಮಾಡಿ.
ಹೌದು, ನನಗೂ ಹಾಗೆ ಅನಿಸ್ತಾ ಇದೆ, ಗೋಯಂಕಣ್ಣಗೆ ತಲೆ ಕೆಟ್ಟಿದೆ ಅಂತ. ಆದರೆ ಇದು I P L, ಎಲ್ಲರೂ ದುಡ್ಡನ್ನ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಥರ ಮಾಡ್ತವ್ರೆ. ಅದು ಕೋಟಿ ಅಂತ ಅನ್ನಿಸ್ತಾನೆ ಇಲ್ಲ. ಆ ಥರ ಎಲ್ಲರೂ ಮಾಡ್ತವ್ರೆ. ನಾಳೆಗೆ ಪರ್ಸ್ ಇಟ್ಕೋತಾರೋ ಇಲ್ವೋ ಗೊತ್ತಿಲ್ಲ. ಹೋಗ್ಲಿ ಬಿಡು ಮಾರಾಯ, ಬೇರೆಯವ್ರ ಮ್ಯಾಟ್ರ್ ನಮ್ಗೆ ಯಾಕೆ? ಶ್ರೇಯಸ್ ಅಯ್ಯರ್ ಇಪ್ಪತ್ತಾರು ಪಾಯಿಂಟ್ ಎಪ್ಪತ್ತೈದು ಕೋಟಿಗೆ ಪಂಜಾಬ್ ಹೋಗಿದ್ದಾರೆ. ಪಂಜಾಬ್ದವರು ದುಡ್ಡನ್ನು ಏನಂತ ತಿಳ್ಕೊಂಡಿದ್ದಾರೆ ನಂಗಂತೂ ತಿಳಿತಾ ಇಲ್ಲ. ಹೌದು ಕೊಹ್ಲಿ, ಪಂಜಾಬ್ದವ್ರಿಗೆ ತಲೆ ಕೆಟ್ಟೈತಿ. ಅದು ಅಲ್ಲದೆ ಅರ್ಷದೀಪ್ನ ಆರ್ ಟಿ ಎಮ್ ಮಾಡ್ಯಾರ ಹದಿನೆಂಟು ಕೋಟಿ. ಹದಿನೆಂಟು ಕೋಟಿ ಆರ್ ಟಿ ಎಮ್ ಮಾಡೋದಿತ್ತಪ್ಪ ಅಂದ್ರೆ ಅಲ್ಲೇ ಬೈಬ್ಯಾಕ್ ಮಾಡ್ಕೋಬೇಕಿಲ್ಲ? ಆರ್ ಟಿ ಎಮ್ ಎದಕ್ಕೆ ಮಾಡ್ಬೇಕಿತ್ತು? ಸುಳ್ಳ ಖಾಲಿ ಪಿಲಿ.
ಪಂಜಾಬ್ದವರು ಅರವತ್ತೆರಡು ಪಾಯಿಂಟ್ ಎಪ್ಪತ್ತೈದು ಕೋಟಿಯನ್ನ ಮೂರು ಪ್ಲೇಯರ್ಗೆ ಖರ್ಚು ಮಾಡಿದ್ದಾರೆ.
ಅದು ಅಲ್ಲದೆ ಅರ್ಷದೀಪ್ನ ಆರ್ ಟಿ ಎಮ್ ತೊಗೊಳೋದಾಗಿದ್ರೆ ಮೊದಲೇ ಬೈಬ್ಯಾಕ್ ಮಾಡ್ಕೋಬೇಕಾಗಿತ್ತು. ಅಣ್ಣ ಸುಮ್ ಸುಮ್ಮನೆ ಸಿಟ್ಟಾಗಿ ಎಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದ ಇನ್ಸ್ಟಾಗ್ರಾಮ್ I D ಎಲ್ಲಾನು. ಹೌದ್ರಿ ಕೊಹ್ಲಿ ಅಣ್ಣಾರ, ಅರ್ಷದೀಪ್ ಅಣ್ಣಾರ, ಎಲ್ಲ ಇನ್ಸ್ಟಾಗ್ರಾಮು, ಫೇಸ್ಬುಕ್ ಎಲ್ಲ ಕಡೆ ಪಂಜಾಬ್ ಬ್ಲಾಕ್, ಅನ್ಫಾಲೋ ಎಲ್ಲ ಮಾಡಿಬಿಟ್ಟಿದ್ರು. ಈಗ ಹೆಂಗೆ ಮಾಡ್ತಾರೆ? ಒಳ್ಳೆ ವಾಪಸ್ ಫಾಲೋ ಮಾಡ್ಬೇಕಲ್ಲ ಎಲ್ಲಾರನು. ಅದು ಮಜಾ ಐತಿ ಈ ಸಲ. ಅವ್ರದ್ದು ಬಿಡು, ನಮ್ಮ ಆರ್ ಸಿ ಬಿ ನೋಡು ಮಾರಾಯ. ಕೆ ಎಲ್ ರಾಹುಲ್ ಹದಿನಾಲ್ಕು ಕೋಟಿಗೆ ಬರ್ತಿದ್ರು, ಡಿ ಸಿ ಹೋಗಿದ್ದಾರೆ. ತೊಗೋಬೇಕಿಲ್ಲ? ಎಂಥ ಸ್ಟೀಲು ಮಾರಾಯ! ತೊಗೊಂಡಿದ್ರೆ ಆರ್ ಸಿ ಬಿ ಕನ್ನಡಿಗ ಕ್ಯಾಪ್ಟನ್ ಮಾಡ್ಬೋದಾಗಿತ್ತು. ನಮ್ಮ ಫ್ಯಾನ್ಸ್ಗಳೆಲ್ಲರೂ ಎಟ್ಟ ಜಿಗಿದಾಡಿದ್ರು, K L Rahul R C B ಬರ್ತಾನೆ, ಆರ್ ಸಿ ಬಿ ಬರ್ತಾನೆ ಅಂತ ಹೇಳ್ಬಿಟ್ಟು. ಹದಿನಾಲ್ಕು ಕೋಟಿ ತೊಗೊಳಕ್ಕಾಗಿಲ್ಲ ಅಂದ್ರೆ ಏನು ಮಾಡೋಣ ಹೇಳ್ರ? ನಮ್ಮ ಆರ್ ಸಿ ಬಿ ಏನು ಮಾಡಲಿ? ಕೊಹ್ಲಿ ಅಣ್ಣಾರ ಕರೆಕ್ಟ್ ಹೇಳಿರ್ ನೋಡ್ರಿ. ಅದ್ರಾಗ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ ಎಲ್ಲಾರು ಪೋಸ್ಟರ್ ಹಾಕೋದೇನು, ಬ್ಯಾನರ್ ಗಿನರ್ ಎಲ್ಲ ಹಾಕಿದ್ರು, K L Rahul R C B ಬರ್ತಾನ ಅಂತ ಹೇಳ್ಕಟ. ಅದು ಅಲ್ದ ಫುಲ್ ಚಿರಾಡಾಗತ್ತಿದ್ರು, ಆರ್ ಸಿ ಬಿ ತೋತಾರ ಅಂತ ಹೇಳ್ಕಟ. ಹದಿನಾಲ್ಕು ಕೋಟಿ ಮ್ಯಾಲೆ ಹೋಗಕ್ಕಾಗಿಲ್ಲ ಅಂದ್ರೆ ಏನಿದೆ? ಭಾಳ ದೊಡ್ಡ ಡಿಸಪಾಯಿಂಟ್ ಆಗೈತಿ ಇದು ಎಲ್ಲ ಫ್ಯಾನ್ಸಿಗೂ.
ಆರ್ ಸಿ ಬಿ ಬಗ್ಗೆ ಇನ್ನೊಂದು ಅಪ್ಡೇಟ್ ಇದೆ ಕಣ್ರಪ್ಪ. ಲಿಯಾಮ್ ಲಿವಿಂಗ್ಸ್ಟನ್ ಜೀವಂತ ಕಲ್ಲು ಏಟ್ ಪಾಯಿಂಟ್ ಸೆವೆನ್ ಫೈವ್ ಕೋಟಿಗೆ ಆರ್ ಸಿ ಬಿಗೆ ಬಂದಿದ್ದಾನೆ. ಇದು ಮಾತ್ರ ಸ್ಟೀಲ್ ಬೈ ಅಂತಾರೆ ಎಲ್ಲರೂ. ಆದರೆ ಕೆ ಎಲ್ ರಾಹುಲ್ ಬರದೇ ಇರೋದಕ್ಕೆ ಡಿಸಪಾಯಿಂಟ್ ಆಗಿದ್ದಾರೆ. ರಿಷಬ್ ಪಂತ್ ಬಂದಿದ್ರು ಖುಷಿ ಆಗ್ತಿತ್ತು. ರಿಷಬ್ ಪಂತ್ ಕೂಡ ಬಂದಿಲ್ಲ.
ಬೇಗ ಬೇಗ ಮುಗ್ಸನೇರಪ್ಪ. ಯೂಸಿ ಚಹಲ್, ಯುಜುವೇಂದ್ರ ಚಹಲ್ ಹದಿನೆಂಟು ಕೋಟಿಗೆ ಪಂಜಾಬ್ ಹೋಗಿದ್ದಾರೆ. ನಿಮ್ಗೇನು ಅನಿಸ್ತಾ ಇದೆ ಕಮೆಂಟ್ ಮಾಡಿ. ಕೊಹ್ಲಿ ಅಣ್ಣಾರ, ನಿಮ್ಗೇನು ಅನ್ಸಾದತೆ?
ಯೂಸಿ ಚಹಲ್ ಒಬ್ಬ ಒಳ್ಳೆ ಬಾಲರ್. ಎಷ್ಟು ಸಿಕ್ಸ್ ಹೊಡ್ಕೋತಾರೋ ಅಷ್ಟೇ ವಿಕೆಟ್ ತೆಗಿತಾರೆ. ಅಂಥ ಬಾಲರ್ ಹದಿನೆಂಟು ಕೋಟಿಗೆ ಒಳ್ಳೆ ಬೈ ನನ್ನ ಪ್ರಕಾರ. ಆದರೆ ಅವರು ಒನ್ ಡೈಮೆನ್ಷನಲ್ ಪ್ಲೇಯರ್. ಬರೀ ಬಾಲಿಂಗ್ ಮಾಡ್ತಾರೆ, ಬ್ಯಾಟಿಂಗ್ ಮಾಡಲ್ಲ. ಫೀಲ್ಡಿಂಗು ಕೂಡ ಅಷ್ಟು ಚೆನ್ನಾಗಿ ಇಲ್ಲ. ಅವರು ಅಷ್ಟಕ್ಕೆ ಹೋಗಿದ್ದು ತುಂಬ ಜಾಸ್ತಿ ಆಯಿತು ಅನಿಸುತ್ತೆ.
ಮತ್ತು ಕೊಹ್ಲಿ, ರಬಾಡ ಹತ್ತು ಪಾಯಿಂಟ್ ಎಪ್ಪತ್ತೈದು ಸಿ ಆರ್ಗೆ ಜಿ ಟಿಗೆ ಹೋಗಿದ್ದಾರೆ. ಜಾಸ್ the boss ಹದಿನೈದು ಪಾಯಿಂಟ್ ಐವತ್ತು ಸಿ ಆರ್ಗೆ ಜಿ ಟಿಗೆ ಹೋಗಿದ್ದಾರೆ. ಮಿಚೆಲ್ ಸ್ಟಾರ್ಕ್ ಹನ್ನೊಂದು ಪಾಯಿಂಟ್ ಎಪ್ಪತ್ತೈದು ಸಿ ಆರ್ಗೆ ಡಿ ಸಿಗೆ ಹೋಗಿದ್ದಾರೆ. ಹೇಗೆ ಅನಿಸ್ತಾ ಇದೆ? ನಮ್ಮ ಎ ಬಿಡಿ ಹೇಳಿದರು ರಬಾಡನ ತಗೋಬೇಕು ಅಂತ, ಆದರೆ ತಗೊಳ್ಳಿಲ್ಲ. Ten point seven five C ಆರ್ಗೆ ಒಳ್ಳೆ ಬೈ ಜಿ ಟಿ. ಅದು ಅಲ್ಲದೆ ಜಾಸ್ the boss ಕೇಳಬೇಕಾ? ಹೋದ ಸಲ ನಾ ಎಷ್ಟು ಸೆಂಚುರಿ ಹೊಡಿತೀನೋ ನನ್ನ ಅಪೋಸಿಟೇ ಸೆಂಚುರಿ ಹೊಡೆದು ಮ್ಯಾಚ್ ಗೆಲ್ಸಿದ ಮಹಾನುಭಾವ ಇದ್ದಾನೆ. ಅವನ ಬಗ್ಗೆ ಮಾತಾಡೋ ಹಾಗೇ ಇಲ್ಲ. ಅದು ಅಲ್ಲದೆ Mitchell Starc big match player. ಎಲ್ಲ ಫೈನಲ್ ಮ್ಯಾಚಲ್ಲೂ ನಾನೇ ಇರ್ತೀನಿ ಅಂತ ಬರ್ತಾನೆ. ಬೇಗ ಬೇಗ ಮುಗ್ಸನೇರಪ್ಪ. ಮೊಹಮ್ಮದ್ ಶಮಿ ಹತ್ತು ಕೋಟಿಗೆ ಎಸ್ ಆರ್ ಎಚ್ ಹೋಗಿದ್ದಾರೆ. David Miller seven point five ಕೋಟಿಗೆ L S G. Mohammed Siraj D S P official Instagram I D ಹನ್ನೆರಡು ಪಾಯಿಂಟ್ ಇಪ್ಪತ್ತೈದು ಕೋಟಿಗೆ ಜಿ ಟಿಗೆ ಹೋಗಿದ್ದಾರೆ. ಕೊಹ್ಲಿ ಅವರೇ, ನೀವ್ಯಾಕೆ ಆರ್ ಟಿ ಎಮ್ ಮಾಡಿಲ್ಲ? ಮಾಡಬೇಕಿತ್ತಲ್ವ? ಡಿ ಎಸ್ ಪಿ ಮೇಲೆ ರೆಸ್ಪೆಕ್ಟ್ ಕಡಿಮೆ ಆಯಿತಾ? ಸಿರಾಜ್ ಮೇಲೆ ಏನು ರೆಸ್ಪೆಕ್ಟ್ ಕಡಿಮೆ ಆಗಲ್ಲ. ಮೊಹಮ್ಮದ್ ಸಿರಾಜ್ ಅಫಿಷಿಯಲ್ I D ಏನೇ ಇದ್ರೂ ರೆಸ್ಪೆಕ್ಟ್ ಬಟನ್ ಇದ್ದೇ ಇರುತ್ತೆ. ಆದರೆ ಹೋದ ಸಲ ಚೆನ್ನಾಗಿ ಹೊಡೆಸ್ಕೊಂಡಿದ್ರು. ಮೋಸ್ಟ್ಲಿ ಅದೇ ಕಾರಣಕ್ಕೆ ಬಿಟ್ಟಿದ್ದಾರೆ, ಆರ್ ಟಿ ಎಮ್ ಮಾಡಿಲ್ಲ. ತುಂಬ ಖುಷಿ ಆಯಿತು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಹಪಾಠಿ ಕೊಹ್ಲಿಯೊಂದಿಗೆ ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾಮ್ಯಾನ್ ಯಾರೂ ಇಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ. ಅಷ್ಟೇ, ಜಾಸ್ತಿ ಏನಿಲ್ಲ.